ನಮಸ್ಕಾರ ರೀ.
ನಮಸ್ಕಾರ.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ತಾವು ಬಂದೋಗಿ ಎಷ್ಟು ದಿನ ಆಯ್ತು ಈಗ?
ಒಂದು 15 ದಿವಸ ಆಯ್ತು.
ಏನು ತೊಂದರೆ ಬಂದಿದ್ರಿ?
ಇದು ಆಮಶಂಕೆ.
ಆಮಶಂಕೆ ಭೇದಿ.
ಭೇದಿ.
ರಕ್ತ ಭೇದಿ ಆಗದ?
ಹಾಂ ಸರ್.
ದಿನಕ್ಕೆ ಎಷ್ಟು ಟೈಮ್ ಆಗೋದು?
ಒಂದು ಏಳೆಂಟು ಸಲ ಆಗೋದು.
ಏಳೆಂಟು ಸರಿ. ಕಂಟ್ರೋಲಿಗೆ ಬಂದಿರಲಿಲ್ಲ?
ಇಲ್ಲ.
ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಮೇಲೆ?
ಈಗ ಕಂಟ್ರೋಲಿಗೆ ಬಂತು.
ಕಂಟ್ರೋಲಿಗೆ ಬಂದಿದೆ. ಈಗೇನು ಏಳೆಂಟು ಸರಿ ಆಗ್ತಾ ಇಲ್ಲ. ಒಂದು ಸರಿ ಆಗ್ಬೋದು ಅಥವಾ ಎರಡು ಸರಿ ಆಗ್ಬೋದು.
ಎರಡು ಸಲ.
ಹೌದಾ? ರಕ್ತ ಭೇದಿ, ರಕ್ತವಂತೂ ಬಂದೇ ಇಲ್ಲಲ್ಲ ಈಗ?
ಇಲ್ಲ ಇಲ್ಲ.
ಹಾಂ, ಹೊಟ್ಟೆ ನೋವು ತೊಂದರೆ ಏನೂ ಇಲ್ಲ?
ಇಲ್ಲ.
ಫುಲ್ ಆರಾಮಾಗಿದೆ. ಇದಕ್ಕೆ ಮುಂಚಿತವಾಗಿ ಒಂದು 4 ವರ್ಷದಿಂದ ಬಂದಿದ್ರಲ್ಲ ನಮ್ಮ ಹತ್ರ ನೀವು?
ಹಾಂ, ಬಂದಿದ್ದು.
4, 5 ವರ್ಷದಿಂದನಾ?
3 ವರ್ಷದಿಂದ.
3 ವರ್ಷದಿಂದ. ಅವಾಗ ಏನು ತೊಂದರೆ ಬಂದಿದ್ರಿ?
ಅವಾಗ ಇದು ಮಲಬದ್ಧತೆ ಬಂದಿದೆ.
ಮಲಬದ್ಧತೆ ಇತ್ತು ಅಂತ ಬಂದಿದ್ರಿ. ಮೋಷನ್ ಕ್ಲಿಯರ್ ಆಗ್ತಿರ್ಲಿಲ್ಲ ಅವಾಗ.
ಮೋಷನ್ clear ಹಾಂ, ಅದು.
ಅದು ಕ್ಲಿಯರ್ ಆಯಿತು. ಅದು ಸರಿ ಹೋಯಿತು. ಈಗ ಲಾಸ್ಟ್ ಒಂದು ತಿಂಗಳಿಂದ ಬಂದಿದ್ದು ಆಮಶಂಕೆ ಬೇದಿಗೆ, ರಕ್ತ ಬೇದಿಗೆ ಅಲ್ವಾ? ಅದು ಕ್ಲಿಯರ್ ಆಯಿತು.
ಅದಕ್ಕೆ.
ಈಗ ಬಂದಿರೋದು ವೆರಿಕೋಸ್ ವೇನ್ ತೋರಿಸ್ಲಿಕ್ಕೆ ಅಲ್ವಾ? ಕಾಲು ನೋವು ಬರ್ತಾವ?
ಹಾಂ.
ಕಾಲಲ್ಲಿ ಗಂಟಾಗಿದಾವಲ್ಲ?
ಹಾಂ.
ಓಕೆ, ಅದಕ್ಕೂ ಸೇರಿಸ್ಕೊಡ್ತೀನಿ, ಆಯ್ತಾ?
ಸರಿ.
ಇದಂತೂ ಕ್ಲಿಯರ್ ಇದೆಯಲ್ಲ?
ಹಾಂ, ಇದು.
ಖುಷಿ ಇದೆಯಲ್ಲ? ಆಮೇಲೆ ನಮ್ಮ ಮೆಡಿಸಿನ್ ಸೈಡ್ ಎಫೆಕ್ಟ್ ಏನಾರು ಇದೆಯಾ?
ಏನಿಲ್ಲ.
ಏನಿಲ್ಲಲ್ಲ? ಓಕೆ, ನಿಜ ಹೇಳ್ತಿದ್ದೀರಲ್ಲ?
ಹಾಂ, ನಿಜ ಹೇಳ್ತೀನಿ.
ಡಾಕ್ಟರ್ ಲಂಚ ತಗೊಂಡು ಈ ಥರ ಹೇಳ್ತಿದಾರೇನು?
ಹಂಗೇನಿಲ್ಲ.
ಲಂಚ ಕೊಟ್ಟು ಈ ಥರ ಹೇಳಿಸ್ತಾ ಇದ್ದಾರಾ? ಏನಿಲ್ಲಲ್ಲ? Okay, thank you sir.